ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ. ಸಮಾಜ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ವಿಚಾರ ಬಿಟ್ಟರೆ ನಾನು ಯಾರನ್ನು ಕೆಡಿಸಿ ಬದುಕಬೇಕಾಗಿಲ್ಲ. ಆಮೇಲೆ ಯಾರನ್ನು ಕೆಡಿಸೋಂಥ ಅವಶ್ಯಕತೆ ನನ್ನ ಸಂಗಿಲ್ಲ. ಯಾರನ್ನು ತಪ್ಪು ಮಾಡಿದಾಗ ಪ್ರಶ್ನೆ ಮಾಡೋದು ಮನುಜನ ಸಹಜ ಗುಣ. ಯಾಕೆ ಅಂತಂದರೆ ನಾಳೆ ದಿವಸ ನಾವು ತಪ್ಪು ಮಾಡಿದ್ರು ಕೂಡ ಈ ಸಮಾಜ ನಮ್ಮನ್ನು ಪ್ರಶ್ನೆ ಮಾಡಬೇಕು. ಆ ಒಂದು ಭಯ ತಲೆಯಲ್ಲಿದ್ದರೆ ಸಮಾಜಕ್ಕೆ ನಾವು ಆಸ್ತಿ ಆಗ್ತೀವಿ. ಹೆಚ್ಚು ಕಡಿಮೆ ಆದರೆ ಈ ಸಮಾಜಕ್ಕೆ ನಾವೊಂದು ನಾಂದಿ ಆಡಬೇಕಾಗತ್ತೆ. ಹಾಗಾಗಿ ನಾನು ಯಾರನ್ನೂ ಯಾವತ್ತೂ ದ್ವೇಷ ಮಾಡುವಂಥ ಅವಶ್ಯಕತೆ ಬರಲಿಲ್ಲ. ಪ್ರಶ್ನೆ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ, ಎರಡೂ ಕೂಡ ಸಮಾಜದ ಒಳಿತಿಗಾಗಿ ಅಂತ ಹೇಳುತ್ತಾ coming straight to Darshan. Darshan, Darshan. ನನಗೆ ಗೊತ್ತಿಲ್ಲ darshan ಯಾಕೆ darshan ವಿಚಾರ ಮಾತಾಡಬೇಕು ಅಂತ ಲೈವ್ ಮಾಡಿದೆ. ಕಾರಣ ಯಾಕೆ ಅಂತಂದ್ರೆ darshanನ ಜೊತೆಲಿರೋರು ಯಾರು ಅಂತ ಗೊತ್ತಿಲ್ಲ. Darshanನ ಮೋಸ್ಟ್ ಆಫ್ the ಸೀಕ್ರೆಟ್ಸನ್ನ soft copy ಮಾಡಿ ನನಗೆ ಕಳಿಸ್ತಾ ಇದ್ದಾರೆ. ನೀವು ಕೇಳ್ಬೋದು, ಇದಕ್ಕಿದ್ದಂಗೆ darshanನ ಬಿಡಿಸ್ಬೇಕಂತ ಜಗದೀಶ್ ವಕೀಲ್ ಸಾಬ್ ಯಾಕೆ ನೀವು darshanನ ವಿರುದ್ಧವಾಗಿ ಮಾತಾಡೋಕೆ ಶುರು ಹಚ್ಕೊಂಡ್ರಿ ಅಂತ. ಕಾರಣ is very simple. ಯಾರೋ ತುಂಬ darshanಗೆ ಬೇಕಾದವರು ಆತನ ಡಾರ್ಕ್ ಡೇಸ್ಗಳ, ಅಂದರೆ ಆತ ಸಮಾಜಕ್ಕೆ ಗೊತ್ತಿಲ್ಲದೆ ಮಾಡ್ತಾ ಇರುವಂಥ ಕೆಲಸಗಳ ಡೀಟೇಲ್ಸನ್ನು ವಿತ್ ಎವಿಡೆನ್ಸು ನನಗೆ ಕಳಿಸ್ತಾ ಇದ್ದಾರೆ. ಯಾರು ಕಳಿಸ್ತಾ ಇದ್ದಾರೆ, ಯಾಕೆ ಕಳಿಸ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ. Forget about it. ನಾನು darshan ಹೆಸರು ತಗೊಂಡ ನೀನು ನೋಡಕ್ ಹೋಗ್ಬೇಡ ಗುರು. <laughs> ಈಗ darshan ಏನು ಮೇಲಿಂದ ಉದುರಿಲ್ಲ, ಓಕೆ. ಹಂಗಾಗಿ is not unquestionable. We will question him. ಯಾಕೆ ಎಲ್ಲಾರನ್ನೂ ಅವ್ನು ಧಮಕಿ ಹಾಕ್ಬೋದು, ಮನೇಲಿರೋ ಎಂಟ್ರಿಗೆ ಧಮಕಿ ಹಾಕ್ಬೋದು, ಉಮಾಪತಿಗೆ ಹಾಕ್ಬೋದು, ಇಡೀ ಇಂಡಸ್ಟ್ರಿನ ಅವನು ಆಟ ಆಡಿಸ್ಬೋದು. ಅವ್ನು ನಾವು ಕ್ವಶನ್ ಮಾಡ್ಬಾರ್ದ? ಇರ್ಲಿ ಬಿಡು, TRP ಬರ್ಲಿ ಬಿಡಿ. ಏನು ಇವಾಗ ಅವ್ನು TRPನೇ ಕಿತ್ಕೊಂತೀನಿ, ಏನು ಇವಾಗ? I don't care. ಅವ್ನು ಬೇರೆಯವ್ರ ಜೀವನ ಕಿತ್ಕೊಂಡವನೇ, ನಾನು ಅವ್ನು TRP ಕಿತ್ಕೊಂತೀನಿ, ಏನು ಇವಾಗ? ಅವ್ನು ಬೇರೆಯವ್ರ ಜೀವನ ಕಿತ್ಕೊಂಬೋದು, ನಾ ಅವನ ಹೆಸರು ಹೇಳ್ಕೊಂಡು TRP ಬರ್ಲಿ ಬಿಡು. ಏನು TRP ಬಂದು ಏನು ಇವಾಗ? ಏನು ಕೇರ್ ಮಾಡಲ್ಲ, ಯಾವನು ಕೇರ್ ಮಾಡಲ್ಲ, ಯಾವ ಜಾಂಡಾಗೂ ಕೇರ್ ಮಾಡಲ್ಲ ನಾವು. ಏ darshan, ನಿನ್ನ ಮಾಹಿತಿಗಳನ್ನ ಯಾರೋ ನನಗೆ ಕಳಿಸ್ತಾ ಇದ್ದಾರೆ, ಯಾಕೆ ಕಳಿಸ್ತಾ ಇದ್ದಾರೆ? ನಿನ್ನಣೆ ಬರ. ಎಂಟೈರ್ ದಾಖಲೆ ಸಮೇತ ನಿನ್ನ ಡಾರ್ಕ್ ಕತ್ಲಲ್ಲಿ ನೀನು ಮಾಡುವಂಥ ಕೆಲಸಗಳನ್ನ, ನಿನ್ನ ಗ್ಯಾಂಗನ್ನ ಕಳಿಸ್ತಾ ಇದ್ದಾರೆ. ಯಾಕೆ ಕಳಿಸ್ತಾ ಇದ್ದಾರೆ ಗೊತ್ತಿಲ್ಲ. ಏನೋ coming straight to point, Darshan bail ವಿಚಾರಕ್ಕೆ ಬರೋಣ. darshan ಅವರ ಲಾಯರು ಕೋರ್ಟ್ಗೆ ಹೇಳಿದ್ದು L5 ಯಾವುದೋ ಒಂದು ಸ್ಪೈನಲ್ ಕಾರ್ಡು ಹೆಚ್ಚು ಕಮ್ಮಿ ಆಗಿದೆ, ಅದನ್ನೇನಾದರೂ ಟ್ರೀಟ್ ಮಾಡ್ದಿರಾ darshanನ ಜೈಲಲ್ಲೇ ಮಡಗಿದ್ರೆ ಲಕ್ವಾ ಹೊಡೆಯುತ್ತೆ ಅಂತಂದ್ರು. ಈ ರಿವ್ಯೂನ ಅಥವಾ ಈ ರೆಪ್ರೆಸೆಂಟೇಷನ್ ಕೇಳಿದಂತ ಹೈಕೋರ್ಟ್ ಒಂದು ಮೆಡಿಕಲ್ ಇಂಟ್ರಿಮ್ ಬೇಲ್ ಅನ್ನ ಕೊಟ್ಟಿದೆ. ಅಂದ್ರೆ ಹೋಗೋ, ಏನ್ ಬೇಕೋ ಟ್ರೀಟ್ಮೆಂಟ್ ತಗೊಂಡು ಇಮಿಡಿಯೇಟ್ ಆಗಿ ಆಪರೇಷನ್ ತಗೊಂಡು ವಾಪಸ್ ಬರಬೇಕು ಅಂತ. ಈ ಕೋರ್ಟ್ಗೆ ಮಾಹಿತಿ ಕೊಟ್ಟರು ಅವ್ರ ವಕೀಲರು ಅಥವಾ ಗೊತ್ತಿಲ್ಲ, ಮಿಸ್ಗೈಡ್ ಮಾಡಿದ್ರು. ಬಂದಾಗ್ಲೇ 15 ದಿವಸ ಆಯ್ತು, ಯಾವ ಲಕ್ವಾನೂ ಹೊಡೆದಿಲ್ಲ. ನಾನು ಯಾಕೆ ಅಂತ ಕೇಳಕ್ ಹೋಗಲ್ಲ. ಸ್ಪೈನಲ್ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಲಕ್ವಾ ಹೊಡೆಯುತ್ತೆ ಅಂತ ಏನ್ ರಿಪೋರ್ಟ್ ಕೋರ್ಟ್ ಕೊಟ್ರಿ ಇವರು? ಅಥವಾ darshan ಹೊರಗಡೆ ಕರ್ಕೊಂಬರಕ್ಕೆ ಮೆಡಿಕಲ್ ಎಸ್ ಎಲ್ಲ ಏನಾದ್ರು ಕೋರ್ಟ್ನೇ ಮಿಸ್ಗೈಡ್ ಮಾಡಿದ್ರ darshan ವಕೀಲರು darshan ಅನ್ನೋ ಒಂದು ಪ್ರಶ್ನೆನ ಕಾಡ್ತಾ ಇದೆ. ಪ್ರಾಸಿಕ್ಯೂಷನ್ ಯಾಕೆ ಸುಮ್ಮನೆ ಇದೆ? ಬಂದು ಈತ darshan ಬಂದು ಹೆಚ್ಚು ಕಡಿಮೆ 15 ದಿವಸ ಆಯ್ತು, ಇಲ್ಲಿ ಮಲಗಿದ್ದಾನೆ, ಜೈಲಲ್ಲೂ ಮಲಗ್ತಾ ಇದ್ದ. ಈಗ ಹಂಗಾರೆ ಹೈಕೋರ್ಟ್ಗೆ ಕೊಟ್ಟ ಮಾಹಿತಿ ಜುಮ್ಲಾನ ಅಥವಾ ದಿಕ್ಕು ತಪ್ಸಕ್ಕೋಸ್ಕರ ಏನಾದರೂ ಹೈಕೋರ್ಟ್ಗೆ darshan ಅವ್ರ ವಕೀಲರ ಮುಖಾಂತರ ಮಿಸ್ರೆಪ್ರೆಸೆಂಟೇಷನ್ ತಪ್ಪು ಮಾಡಿದ್ರ ಅಥವಾ ಕೋರ್ಟ್ಗೆ ದಿಕ್ಕು ತಪ್ಪಿಸಿದ್ರ? ಕಾರಣ ಯಾಕೆ ಅಂತಂದ್ರೆ ಬಂದಾಗ್ಲೇ 15 ದಿವಸ ಆಯ್ತು, ಬರೀ ಅಡ್ಮಿಟ್ ಆಗಿದ್ದಾರೆ ಬಿಟ್ರೆ ಏನೂ ಆಗಿಲ್ಲ. ಆಮೇಲೆ ಅವ್ರ ವಕೀಲರು ಹೇಳ್ದಂಗೆ ಯಾವ ಲಕ್ವಾನೂ ಹೊಡೆದಿಲ್ಲ. ಲಕ್ವಾ ಹೊಡೆದಿಲ್ಲ ಅಂದಮೇಲೆ ಲಕ್ವಾ ಹೊಡಿತದೆ ಅಂತ ಕೋರ್ಟ್ಗೆ ಹೇಳುವಂತ ಅವಶ್ಯಕತೆ ಏನಿತ್ತು? ಹೊಡಿಬೇಕಾಯ್ತಲ್ಲ ಲಕ್ವಾ. ಟ್ರೀಟ್ ಮಾಡಿಲ್ಲ ಅಂದ್ರೆ ಲಕ್ವಾ ಹೊಡೆಯುತ್ತೆ ಅಂತ ಅವರ ವಕೀಲರ ವಾದ ಆಗಿತ್ತು. ಅದನ್ನ ಪರಿಗಣನೆ ಮಾಡಿಕೊಂಡಂತ ಮಾನ್ಯ ಹೈಕೋರ್ಟ್ ಒಂದು ಇಂಟ್ರಿಮ್ ರಿಲೀಫ್ ಕೊಡ್ತು, ಹೋಗಪ್ಪ ಹೋಗಿ ಟ್ರೀಟ್ಮೆಂಟ್ ತಗೊಂಬಾ ಅಂತ. ನಿಜವಾಗ್ಲೂ ಆ ಒಂದು ಮಾಹಿತಿ ಅಥವಾ ಆ ರೆಪ್ರೆಸೆಂಟೇಷನ್ ನಿಜಾನ ಅಥವಾ ಅಪ್ರಾಮಾಣಿಕತೆಯಿಂದ ಕೂಡಿದ್ಯಾ ಅನ್ನೋ ಪ್ರಶ್ನೆಗೆ ಈಗ ಉತ್ತರ ಕಡ್ಕೊಂಬೇಕಾಗಿದೆ. ಬಂದ 15 ದಿವಸ ಆಗಿರ್ಬೋದೇನೋ, ಯಾವ ಆಪರೇಷನ್ ಆಗಿಲ್ಲ, ಬರೀ ಸ್ಲೀಪಿಂಗು. ಪ್ರಶ್ನೆ ಏನಪ್ಪ ಅಂತಂದ್ರೆ ಮೆಡಿಕಲ್ ಆಪರೇಷನ್ ಅಥವಾ ಲಕ್ವಾನ ಹೆಸರಲ್ಲಿ darshan ಕೋರ್ಟ್ಗೆ ದಿಕ್ಕು ತಪ್ಪಿಸದ್ನ? ಈ ಪ್ರಶ್ನೆ ನನಗೂ ಕಾಡ್ತಾ ಇದೆ, ಸಾಕಷ್ಟು ಜನರಿಗೆ ಕಾಡ್ತಾ ಇದೆ. ಕಾರಣ ಯಾಕೆ ಅಂತಂದ್ರೆ ಜೈಲಲ್ಲಿ ಡಾಕ್ಟರ್ಸ್ ಇದ್ರು, ಜೈಲಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ ಇತ್ತು, ಬೌರಿಂಗ್ ಇತ್ತು. ಕೋರ್ಟ್ಗೆ ಲಕ್ವಾ ಹೊಡೆಯುತ್ತೆ ಅಂತ ಹೇಳಿ ಹೊರಗಡೆ ಬಂದು ಈ ಚೆಲ್ಲಾಟ ಆಡೋ ಅವಶ್ಯಕತೆ ಇದೆಯಾ? ನಮಗಿರೋ ಮಾಹಿತಿ ಪ್ರಕಾರ ರೆಗ್ಯುಲರ್ ಬೇಲ್ ತಗೊಳಕ್ಕೋಸ್ಕರ ಈ ರೀತಿ darshan ಆಡುತ್ತಿರುವ ಸಾಧ್ಯತೆ ಇದೆ. ಬಟ್ ಒಂದೇ ಒಂದು, ನಮ್ಮ ಕೋರ್ಟ್ಗಳು ಜನರ ಸಮಸ್ಯೆಗೆ ನಿಂತಿದೆ. ಈ ಸಂವಿಧಾನದ ವಿಚಾರಗಳನ್ನು ಎತ್ತಿಡುವಂತ ಕೋರ್ಟ್ಗೆ ಅಕಸ್ಮಾತ್ darshan ಲಾಯರು ಅಥವಾ darshan ಅವ್ರ ಲಾಯರ್ ಮುಖಾಂತರ ದಿಕ್ ತಪ್ಪಿಸ್ಬಿಟ್ಟ ಅಂತ ಪ್ರಶ್ನೆಗೆ ಉತ್ತರವನ್ನ ಕಂಡಿಡ್ಕೊಬೇಕಾಗಿದೆ. darshan ಲಾಯರ್ darshan ದಿಕ್ ತಪ್ಪಿಸಿದ್ರು ಕೋರ್ಟ್ಗೆ ಪ್ರಾಸಿಕ್ಯೂಷನ್ ಏನ್ ಮಾಡ್ತಾ ಇದೆ? What is the prosecution doing? ಆಮೇಲೆ ಈ darshan ಅಂಡ್ ಗ್ಯಾಂಗು troll ಮಾಡುದು ಒಕ್ಕಲಿಗ ಗೌಡ ಕಮ್ಯುನಿಟಿನ. ಒಂದ್ ಕಡೆ ಉಮಾಪತಿ, ಇನ್ನೊಂದ್ ಕಡೆ ಜೆ ಬಾಸ್, ಜಗದೀಶ್ ಬಾಸ್ನ. ಇಬ್ರು ಒಕ್ಕಲಿಗರೇ, ನಾವ್ ಯಾವತ್ತೂ ಹೇಳ್ಕೊಂಡಿಲ್ಲ. ಆದ್ರೆ ಒಕ್ಕಲಿಗರನ್ನ ಟ್ರೋಲ್ ಮಾಡಿ ಒಕ್ಕಲಿಗರಿಗೆ ಗನ್ನಿಟ್ಟು ಅದೇ ಒಕ್ಕಲಿಗರ ಮಠದ BGS ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾನೆ ಟ್ರೀಟ್ಮೆಂಟ್ಗೋಸ್ಕರ. ನಾವ್ ಯಾರು ಬೇಡ ಅಂತ ಹೇಳಲ್ಲ, ಬೇಡ ಅಂತ ನಾವ್ ಯಾವ್ದು ಪಾಪನೂ ಮಾಡಲ್ಲ. ಯಾಕಂದ್ರೆ ಆ ಮಠದಲ್ಲಿ ಜಾತಿ ಧರ್ಮಗಳನ್ನ ಮರೆತು ಆ ಮಠದಲ್ಲಿ ಸೇವೆ ಆಗಿದೆ. ಹಂಗಾಗಿ ಮಠದ ಬಗ್ಗೆ ನಾವೇನು ಮಾತಾಡಕ್ ಹೋಗಲ್ಲ. ಬಟ್ ಒಂದೇ ಒಂದೇನು ಅಂತಂದ್ರೆ, ಇಷ್ಟೆಲ್ಲ ವಿಕ್ರಮ್ ಹಾಸ್ಪಿಟಲ್, ಕೊಲಂಬಿಯಾ ಏಷ್ಯಾ ಇಂದಿದ್ದ ಪ್ರೈವೇಟ್ ಹಾಸ್ಪಿಟಲ್ಗಳನ್ನ ಬಿಟ್ಟು ನಮ್ಮ ಒಕ್ಕಲಿಗ ಮಠದ ಆಸ್ಪತ್ರೆ ಇಟ್ಕೊಂಡಿರೋದಕ್ಕೇನಾದ್ರೂ ಸ್ಕೆಚ್ ಇದೆಯಾ? ಮಠದ ಹೆಸರು ತುಂಬಾ ಇಂಪಾರ್ಟೆಂಟು, ಮಠದ ಹೆಸರು ಹಾಳಾಗಿ ಹೋಗ್ಬಾರ್ದು. ಅಲ್ಲೇನಾದ್ರೂ ಈ darshan ಅಂಡ್ ಗ್ಯಾಂಗ್ ಏನಾದ್ರೂ ಮಠದ ಹೆಸರನ್ನು ಕೆಡ್ಸಕ್ಕೇನಾದ್ರೂ ಮಾಡಿಗಿಡ್ಬಿಟ್ರೆ ನಾವು ಬದುಕಿದ್ದು ಸತ್ತಂಗೆ ಅಂತ ಎಲ್ಲ ಒಂದ್ ಕಡೆ ನಮ್ಗೆ ಡೌಟ್ ಇದೆ. ಸೊ ನಾನು ಹೇಳೋದೇನು ಅಂತಂದ್ರೆ, darshan ಹೇಳಿದ್ದು ಕೋರ್ಟ್ಗೆ, ನಾನು ಇಲ್ಲೇ ಇದ್ರೆ ಟ್ರೀಟ್ಮೆಂಟ್ ತಗೊಂದಿರಾ ಲಕ್ವಾ ಹೊಡೆಯುತ್ತೆ ಅಂತ. 15 ದಿವಸ ಆಯ್ತು, ಯಾವುದೇ ಟ್ರೀಟ್ಮೆಂಟ್ ಆಗಿಲ್ಲ, ಯಾವುದೇ ಲಕ್ವಾ ಹೊಡೆದಿಲ್ಲ. ಅಂದ್ರೆ ಹೈಕೋರ್ಟ್ಗೆ ಕೊಟ್ಟ ಮಾಹಿತಿ ಸುಳ್ಳ? ಕೋರ್ಟನ್ನೇ ದಿಕ್ ತಪ್ಪಿಸದ್ನ Darshan? This is the question. ಒಬ್ಬ ಕೊಲೆ ಮಾಡಿ ಗ್ಯಾಂಗ್ ಸಮೇತ ರೇಣುಕಾ ಸ್ವಾಮಿನ ಬಾಡಿನ ತಗೊಂಡೋಗಿ ಸಾಕ್ಷಿ ನಾಶ ಮಾಡಿದಂತ darshan ಕೋರ್ಟಲ್ಲಿ ಅಲ್ಲಿ ದಮ್ ಮಾಡ್ಕೊಂಡು ಚೇರ್ ಹಾಕೊಂಡು ಡಾನ್ಗಿರಿ ಮಾಡಿದಂತ darshanಗೆ 3 ಕೇಸ್ ಬಿತ್ತು. ಅಲ್ಲಿಲ್ಲದ ಬೆನ್ನೋವು ಬಳ್ಳಾರಿಗೆ ಹೋದಾಗ ಹೆಂಗ್ ಬಂತು? ಹೈಕೋರ್ಟ್ಗೆ ಯಾವ ಆಧಾರದ ಮೇಲೆ ಲಕ್ವಾ ಹೊಡೆಯುತ್ತೆ ಅಂತ ಕೋರ್ಟ್ಗೆ ತಿಳಿಸಿದ darshan. ಅನುಮಾನದ ಮೇಲೆ ಅನುಮಾನ ನಮಗಂತೂ ಕಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ darshan ಕೋರ್ಟ್ನ ದಿಕ್ಕನ್ನ ತಪ್ಪಿಸದ್ನ ಬಚಾವಾಗಕ್ಕೆ, ಬೇಲ್ ತಗೊಳಕ್ಕೆ ಅನ್ನೋ ಒಂದು ಡೌಟ್ ನಮಗ್ ಕಾಡ್ತಾ ಇದೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮಠದ ಆಸ್ಪತ್ರೆ ತುಂಬಾ ಇಂಪಾರ್ಟೆಂಟ್. ಅಲ್ಲೇನಾದ್ರೂ ಗೇಮ್ ಗೀಮ್ ಮಾಡ್ತಾ ಇದ್ದಾನ? ಒಕ್ಕಲಿಗರನ್ನ ಬೈದು ಒಕ್ಕಲಿಗರ ಮಠದ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗಂತಾರ darshan. ಚೆನ್ನಾಗಿ ನೋಡ್ಕೊಳ್ಳಿ, ನಾವ್ಯಾರು ಪಾಪಾತ್ಮರಲ್ಲ. ಮಠದ ಆಸ್ಪತ್ರೆ ಸರ್ವರಿಗೂ ಬಾಗಿಲು ತೆಗೆದಿದೆ. ಬಟ್ ಪ್ರಶ್ನೆನಪ್ಪ ಅಂತಂದ್ರೆ, ಈ darshan ಜೈನೋ ಹೊರಗಡೆ ಕೊಲೆ ಮಾಡಿ ಗೇಮ್ ಮಾಡ್ದ, ಈ darshan ಜೈಲ್ಗೆ ಹೋಗಿ ಗೇಮ್ ಮಾಡ್ದ, ಬಳ್ಳಾರಿಗೆ ಹೋಗಿ ಈಗ ಬೆನ್ನೋವು ಅಂತೇಳಿ ಲಕ್ವಾ ಹೊಡೆಯುತ್ತೆ ಅಂತ ಈಚೆ ಬಂದಿದ್ದಾನೆ. The biggest question is, ನಿಜವಾಗ್ಲೂ darshanಗೆ ಆ ಥರ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆಯಾ, ಅಥವಾ ಬೇಲ್ ತಗೊಳಕ್ಕೋಸ್ಕರ darshan ಎಲ್ಲರನ್ನು ದಿಕ್ ತಪ್ಪಿಸಿದ್ನ? ಈ ಪ್ರಶ್ನೆ ನನಗಂತೂ ಕಾಡ್ತಾ ಇದೆ. ಆಮೇಲೆ ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ, ವಿಕ್ರಮ್ ಆಸ್ಪತ್ರೆ ಇದೆ, ಕೊಲಂಬಿಯಾ ಇದೆ, ಸಾಕಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ. ಅದೆಲ್ಲ ಬಿಟ್ಟು ಒಕ್ಕಲಿಗರ ಸಂಸ್ಥೆಗೆ ಸೇರಿದ BGSಗೆ ಯಾಕೆ ಹೋದ? ನನಗೆ ಆತ ಹೋದ್ರೆ ಟ್ರೀಟ್ಮೆಂಟ್ ಕೊಡ್ಬಿಡಿ ಅಂತ ಯಾವುದೇ ಭಾಗ ಹೇಳಲ್ಲ. ಬಟ್ ಏನಾದ್ರೂ ಗೇಮ್ ಆಡ್ತಾ ಇದ್ದಾನೆ ಅವನು ಅವ್ನ ಗ್ಯಾಂಗ್ ಅನ್ನೋದನ್ನ ನಿಮ್ ಮುಂದೆ ಇಡುತ್ತಾ, darshan, we are watching. ಯಾರನ್ ಬೇಕಾದ್ರೆ ಗೂಬೆ ಮಾಡ್ಬೋದು, ಜಗದೀಶನ್ನ ಗೂಬೆ ಮಾಡೋದು ಅಷ್ಟು ಈಸಿ ಅಲ್ಲ. ತಗೋ ಟ್ರೀಟ್ಮೆಂಟು, ನೋಡೋಣ, ಲಕ್ವಾ ಹೊಡೆದಂಗೆ ನೋಡ್ಕೊ ನೀನು. ಬೇರೆಯವ್ರು ಕೆಟ್ಟದ್ ಮಾಡಿದ್ರೆ ಖಂಡಿತವಾಗಿ ಲಕ್ವಾ ಹೊಡೆದೇ ಹೊಡಿತದೆ, ಹೊಡಿಲೇಬೇಕು. ಆದ್ರೆ ಲಕ್ವಾ ಹೊಡಿದಂಗೆ ನೋಡ್ಕೊಳಕ್ಕೆ ಡಾಕ್ಟರ್ ಇದ್ದಾರೆ. ಒಳಗಡೆನೂ ಜೈಲು ಒಳಗಡೆನೂ ಡಾಕ್ಟರ್ ಇದ್ರು. ವಿಕ್ಟೋರಿಯಾ ಆಸ್ಪತ್ರೆ ಇತ್ತು, ವಿಕ್ಟೋರಿಯಾ ಆಸ್ಪತ್ರೆ ದೊಡ್ಡ ದೊಡ್ಡ ಸರ್ಜನ್ ಇದ್ರು. ಆದ್ರೂ ಹೈಕೋರ್ಟ್ಗೆ ಲಕ್ವಾ ಹೊಡಿತದೆ ಅಂತ ಕಾರಣ ಕೊಟ್ಟು ಹೊರಗಡೆ ಬಂದು ಟ್ರೀಟ್ಮೆಂಟ್ ತಗೊಂತಾರ ತಾವು, ಆಪರೇಷನ್ ಆಗಿಲ್ಲ ಯಾಕೆ ಅಂತ ನಮಗೂ ಕೂಡ ಕುತೂಹಲ ಇದೆ. ಏನ್ಯೋ ದರ್ಶನ ದರ್ಶನ, ನಿನ್ನ ದಾಖಲೆಗಳನ್ನ ನೀನ್ ಮಾಡ್ತಾ ಇರುವಂತ ದಂಧೆಯನ್ನ ಯಾರೋ ನನಗೆ ದಾಖಲೆ ಸಮೇತ ಕಳಿಸ್ತಾ ಇದ್ದಾರೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಿನ್ನ ಹಣೆ ಬರ ಕೆಟ್ಟಿದ್ಯಾ, ಅಥವಾ ನಿನ್ನ ಪಾಪದ ಕೂಡ ತುಂಬಿದ್ಯಾ, ಅಥವಾ ಆ ಪಾಪಕ್ಕೆ ನಿನ್ನ ಕಂಡ್ರೆ ಬೇಜಾರಾಗ್ಬಿಡ್ತಾ ಅನ್ನೋ ಒಂದು ಪ್ರಶ್ನೆನ ಜನಗಳ ಮುಂದೆ ಇಟ್ಟು, whatever it is sir, Bengaluru ಜೈಲಲ್ಲಿ 7,000 ಜನ ಇದ್ದಾರೆ. ಒಬ್ಬ darshanಗೆ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಕಾನೂನಲ್ಲಿ ಸಿಗುತ್ತೆ ಅಂತಂದ್ರೆ ಮಿಕ್ಕ 6,999 ಜನರ ಗತಿ ಏನಾಗಬೇಕು? Article 14 of Indian Constitution, ಸಂವಿಧಾನದ 14 ಹೇಳುತ್ತೆ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ. ಜಸ್ಟ್ because darshan ಹತ್ರ ಹಣ ಇದೆ, ದೊಡ್ಡ ದೊಡ್ಡ ಲಾಯರ್ ಕೊಂಡ್ಕೊಂಬೋದು ಅಂತ ಹೇಳಿ ಕೋರ್ಟಿನ ದಿಕ್ಕನ್ನ ತಪ್ಸ್ಕಿಪ್ಸ್ಬಿಟ್ನ ಅಂತ ಭಯ ಆಗ್ತಾ ಇದೆ. ಏನೋ ಕೋರ್ಟು ಅಷ್ಟು ಈಸಿಯಾಗಿ ಏನನ್ನು ತಗೊಳಲ್ಲ ಅಂತ ಹೇಳ್ತಾ, ಹೇ darshan, ನಿನ್ನ ಎಲ್ಲ ಅಕ್ರಮಗಳನ್ನ ಯಾರೋ ರೆಕಾರ್ಡ್ ಮಾಡಿ ವಿತ್ ರೆಕಾರ್ಡ್ ನನ್ ಕಳಿಸ್ತಾ ಇದ್ದಾರೆ. ಒಂದಂತೂ ನಿಜ, ನಿನ್ನ ಕರ್ಮದ ಪಕ್ಷಿ ಒಂದು ನಾನು ಕಳಿಸ್ತಾ ಇದ್ದಾರೆ. Be careful. ನಾನು ನೋಡಕ್ಕೆ ಸೌಮ್ಯವಾಗಿ ಕಾಣಿಸ್ತೀನಿ, ಆದರೆ ನನ್ನ ಕೆಲಸ ಮಾತ್ರ ಬೇಕಂದ್ರೆ ರವಿ ಡಿ ಚನ್ನಣ್ಣವ್ರನ್ನ, ADGP Amrit ಪಾಲ್ನ, 51 ಜನ IPS ಆಫೀಸರ್ಗಳನ್ನ, ರಮೇಶ್ ಜಾರಕಿಹೊಳಿನ ಕೇಳ್ಕೊ. ನಾವು ನೋಡಕ್ಕೆ ಚಿಕ್ಕೋರೆ, ಆದ್ರೆ ಒಂದು ಸತಿ ನಾವೇನಾದ್ರೂ ಮಿಷನ್ ಕೂತ್ಕೊಂಡ್ರೆ ಹಿಂದೆ ಮುಂದೆ ನೋಡಲ್ಲ. ನಿನ್ನ ಯಾವುದೇ ಫಾಲೋವರ್ ಏನೇ ಧಮ್ಕಿ ಹಾಕಿರೋ ಶೇಕ್ ಆಗಲ್ಲ ಲೇ, ಶೇಕ್ ಆಗಲ್ಲ. ಈ ಕಣ್ಣಲ್ಲಿ ಭಯ ಕಾಣಿಸುತ್ತಾ? ಈ ಕಣ್ಣು ನಿನಗ್ ನೋಡಿದ್ರೆ ನಿನಗ್ ಭಯ ಆಗ್ಬೇಕೆ ಹೊರತು ನನಗಂತೂ ಭಯ ಇಲ್ಲ. ಕೋರ್ಟ್ ಅನ್ನ ದಿಕ್ಕು ತಪ್ಪಿಸಿ ಏನಾದ್ರೂ ಅಲ್ಲಿ ನೀನ್ ಮಲಗಿದ್ರೆ ಖಂಡಿತವಾಗಿ ಇದಕ್ಕೆ ಬೆಲೆ ತತ್ತೀಯ. ಅಕಸ್ಮಾತ್ ಅದು ನಿಜ ಆಗಿದ್ರೆ BGS ಅಲ್ಲಿ ನಿನಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ಲಿ ಅಂತ ದೇವರಲ್ಲಿ ಕೇಳ್ಕೊಂತ, ನಮ್ಮ ನಿರ್ಮಲಾನಂದ ಸ್ವಾಮಿಗಳ ಆಶೀರ್ವಾದ ನಿನ್ನ ಮೇಲೆ ಇರ್ಲಿ, ಒಳ್ಳೆಯವನಾಗ್ಬೇಕು. ಮನುಷ್ಯ ಎಡುವ ಸಹಜ, ಆದ್ರೆ ಅದನ್ನೇ ಜೀವನ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಹೇಳುತ್ತಾ, ಒಕ್ಕಲಿಗ ಆದಂತ ಉಮಾಪತಿನ ಗೋಳು ಇಟ್ಕೊಂಡೆ ನಮ್ಮನ್ನ ಟಾರ್ಗೆಟ್ ಮಾಡಿದೆ. ಇವತ್ ನೀನ್ ಮಲಗಿರೋದು ಕೂಡ ಒಕ್ಕಲಿಗರ ಸಂಸ್ಥಾನದ ಆಸ್ಪತ್ರೆ ಅಂತ ಮರ್ತೋಗಿರ್ಬೋದು ನೀನು, ಪರವಾಗಿಲ್ಲ. ನೀನ್ ಬಂದ್ರೆ ಕತ್ತಿಡಿದು ತಳ್ಳೋ ಅಂತ ಜಾಯಮಾನ ಅಂತೂ ನಮ್ಮ ಮಠದಲ್ಲ. ನಮ್ಮ ಮಠ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಒಳ್ಳೇದಾಗ್ಲಿ ನಿನ್ಗೆ, ನಿನ್ ಕುಟುಂಬಕ್ಕೆ. ಬಟ್ ಒಂದಂತೂ ನಿಜ, ನಿನ್ನ ಹಳೆ ಚಾಳಿನ ಬಿಟ್ರೆ ನಿನಗೆ ಒಳ್ಳೇದು ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಏಯ್ ಜಾಂಡಗಳ, ಅವನ ಶಿಷ್ಯಂದ್ರೆ ಜಾಂಡಗಳ, ಫೋನಲ್ಲಿ ಧಮ್ಕಿ ಕೊಟ್ರೆ ಹಂಗೆ ಎಲ್ಲೇ ಇದ್ರು ಕರ್ನಾಟಕದ ಯಾವುದೇ ಮೂಲೆಯಲ್ಲಿರೋ ಪ್ರೈವೇಟ್ ನಂಬರ್ ಆಗ್ಲಿ ಹುಡುಕಿ ಅರೆಸ್ಟ್ ಮಾಡಿಸ್ತೀನಿ. ಏಯ್, ನೀವು ಫೋನ್ ಮಾಡ್ತಿರೋದು ಅಡ್ವೊಕೇಟ್ಗೆ, ಯಾವನ ದಾರಿಲಿ ಕೂತ್ಕೊಂಡ್ರ ದಾಸನ್ಗಲ್ಲ, ಏನವನ ಹೆಸರು ದಾಸ, ದಾಸನೇನವನ, ಅದಕ್ಕೆ ಮಲ್ಗವನ್ ನೋಡಿ ಲಕ್ವಾ ಹೊಡಿತದೆ ಅಂತ. ಅವನ ಕೋರ್ಟ್ ಕೊಟ್ಟಿರೋದೇನಾದ್ರೂ ಸುಳ್ಳು ಅಂತ ಗೊತ್ತಾದ್ರೆ ಖಂಡಿತವಾಗಿ ಅವನ ಜೀವನದಲ್ಲಿ ಬೇಲ್ ಸಿಗಲ್ಲ ಅವನಿಗೆ, ಅದೇ ಜೈಲಲ್ಲಿ ಕೊಳಿಬೇಕಾಗ್ತದೆ ಅಂತ ಹೇಳುತ್ತಾ, ನೀನ್ ಪಾಪ ಮಾಡಿದ್ಯಾ ಅಂತ ನಾವು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ನಮಗ್ ಒಂದೇ ಒಂದು ವಿಚಾರ, ಮಾಡಿರೋದು ಕೊಲೆ, ಅದು ಗ್ಯಾಂಗ್ ಅಲ್ಲಿ, ಅದಕ್ಕೆ ಶಿಕ್ಷೆ ನಿನ್ಗೆ ಆಗ್ಲೇಬೇಕು, ಅದು ನೀನ್ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ, ನಾವು ಅದನ್ನ ಬಿಡೋದು ಇಲ್ಲ. ಒಂದಂತೂ ನಿಜ, ನಿನ್ನ ಪಾಪದ ಮೂಟೆ ತುಂಬಿದೆ, ಅದಕ್ಕೆ ಇದೆಲ್ಲ ಆಗ್ತಾ ಇದೆ. ಅದಕ್ಕೆ ಆ ದಿವ್ಯ ಶಕ್ತಿ ಈ ಜಗದೀಶನ್ ಕರ್ಕೊಂಬಂದು ನಿನ್ ಮುಂದೆ ನಿಲ್ಸಿದ್ದಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಎಲ್ಲೆಲ್ಲಿ ಅಕ್ರಮ ಆಗುತ್ತೆ, ಅನ್ಯಾಯ ಆಗುತ್ತೆ, ಆವಾಗ ಆವಾಗ ಆ ದೈವಶಕ್ತಿ ಇಳಿದು ಬರ್ತದೆ. ಯಾವ ರೂಪದಲ್ಲಿ ಅಂತ ಅವನೇ ಹೇಳ್ಬೇಕು. ಓಕೆ, ಮಲ್ಕೊಂಡು ಅದೇನ್ ಕುಯ್ಸ್ಕೊಬೇಕೋ ಕುಯ್ಸ್ಕೊಂಡು ವಾಪಸ್ ಜೈಲ್ಗೆ ಹೋಗು ಅಂತ ಹೇಳ್ತಾ ಈ ಲೈವನ್ನ ಮುಗಿಸ್ತಾ ಇದ್ದೀನಿ. ಯಾವನಾದ್ರೂ ಧಮ್ಕಿ ಹಾಕಿದ್ರೆ ನೀವು ಎಲ್ಲೇ ಇದ್ರು ಪೊಲೀಸ್ ಕರ್ಸಿ ಅರೆಸ್ಟ್ ಮಾಡಿಸ್ತೀನಿ. ನಿಮ್ಮ ಅಪ್ಪನ ಕರ್ನಾಟಕ ಅಲ್ಲ ಇದು ಧಮ್ಕಿ ಹಾಕಕ್ಕೆ. ಹೇಯ್, ಯಾವನ ಡಿ ಬಾಸು ಮನೆಗೆ ಅವನು ಕುಯ್ಸ್ಕೊಳಕ್ ಮಲ್ಗವನು ಅವನು ಡಿ ಬಾಸು, ಅವನ ಹೆಸರು ಹೇಳ್ಕೊಂಡು ಏನಾದ್ರು ಧಮ್ಕಿ ಹಾಕಿದ್ರೆ ಅಲ್ಲೇ ಲಿಫ್ಟ್ ಮಾಡಿಸ್ತೀನಿ ಪೊಲೀಸ್ ಹೇಳ್ಬಿಟ್ಟು. Mind your behaviour. ಇದು.